ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ತುರುಗಾಯಿ ರಾಮಣ್ಣವರು ತಮ್ಮ ವಚನದಲ್ಲಿ ಪಶುಗಳಲ್ಲಿ ಆಹಾರ ತಿನ್ನುವ ಪ್ರಮಾಣವು ಅವುಗಳ ಶಾರೀರಿಕ ಸ್ಥಿತಿಗತಿಗಳ ಮೇಲೆ ಅವಲಂಬಿಸಿ ಯಾವ ಪ್ರಮಾಣದಲ್ಲಿ ಆಹಾರ ಬೇಕಾಗಬಹುದು ಎಂಬ ವೈಜ್ಞಾನಿಕ ವಿಷಯವನ್ನು ಉಲ್ಲೇಖಿಸಿದ್ದಾರೆ. ಸಮಗ್ರ ವಚನ ಸಂಪುಟ 7 ವಚನ ಸಂಖ್ಯೆ 1038ರಲ್ಲಿ ವಚನ ಈ ರೀತಿಯಾಗಿದೆ. ಹಸುವಿಂಗೆ 6 ಬಾಯಿ, ಎತ್ತಿಂಗೆ 3 ಬಾಯಿ, ಕರುವಿಂಗೆ 1 ಬಾಯಲ್ಲಿ ನಾನಾ ವರ್ಣದ ಹುಲ್ಲ ಮೇದು ನೀರಡಿಸಿ ನೆಟ್ಟಾಲಿನಿಂದವು ಕಣ್ಣು, ಕರು ಸತ್ತ ಮತ್ತೆ ಹಸುವಿನ ಅಂಗಿಲ್ಲ, ಗೋಪತಿನಾಥ ವಿಶ್ವೇಶ್ವರಲಿಂಗಕ್ಕೆ ಕರುವಿನ ಹರನ ಓಹುವುದಕ್ಕೆ ಮುನ್ನವೇ ಒಡಗೂಡಿ ಸುದ್ದಿಯನ್ನೊಪ್ಪಿಸಬೇಕು. ಪಶುಗಳಲ್ಲಿ ಆಹಾರ ತಿನ್ನುವ ಪ್ರಮಾಣವು ಅವುಗಳ ಶಾರೀರಿಕ ಸ್ಥಿತಿಗತಿಗಳ ಮೇಲೆ ಅವಲಂಬಿಸಿರುತ್ತದೆ. ಪಶುಗಳು ತಮ್ಮ ದೇಹದ ಗಾತ್ರ, ಲಿಂಗ ಮತ್ತು ಅವುಗಳು ನಿರ್ವಹಿಸುವ ಕೆಲಸದ ಪ್ರಮಾಣಕ್ಕೆ ಅನುಗುಣವಾಗಿ ಆಹಾರವನ್ನು ಸ್ವೀಕರಿಸುತ್ತವೆ. ಗರ್ಭಧರಿಸಿದ ಹಾಗೂ ಹೆಚ್ಚು ಹಾಲು ಕೊಡುವ ಹಸುಗಳಿಗೆ ಹೆಚ್ಚು ಆಹಾರ ಬೇಕಾದರೆ, ಗರ್ಭಧರಿಸದ ಹಾಗೂ ಹಾಲು ಉತ್ಪಾದಿಸದ ಹಸುಗಳಿಗೆ ಕಡಿಮೆ ಆಹಾರ ಬೇಕಾಗುತ್ತದೆ. ಹಾಗೆಯೇ ಉಳುಮೆ ಮಾಡುವ ಎತ್ತಿಗೆ ಹೆಚ್ಚು ಆಹಾರ ಬೇಕಾದರೆ, ಉಳುಮೆ ಮಾಡದ ಎತ್ತಿಗೆ ಕಡಿಮೆ ಆಹಾರ ಬೇಕು. ಹಸು, ಕರು ಮತ್ತು ಎತ್ತಿಗೆ ಯಾವ ಪ್ರಮಾಣದಲ್ಲಿ ಆಹಾರ ಬೇಕಾಗಬಹುದು ಎಂಬ ವೈಜ್ಞಾನಿಕ ವಿಷಯವನ್ನು 12ನೇ ಶತಮಾನದಲ್ಲಿಯೇ ತಮ್ಮ ಅನುಭವಕ್ಕೆ ನಿಲುಕಿದ ರೀತಿಯಂತೆ ವಚನಕಾರರಾದ ತುರುಗಾಯಿ ರಾಮಣ್ಣವರು ವಚನದಲ್ಲಿ ಪ್ರಸ್ತಾಪಿಸಿದ್ದಾರೆ. ತುರುಗಾಯಿ ರಾಮಣ್ಣವರ ವಚನದ ಸಾಲುಗಳನ್ನು ಗಮನಿಸಿದರೆ, ದನ ಕಾಯುವ ಕಾಯಕದಲ್ಲಿ ನಿರತನಾಗಿದ್ದ ರಾಮಣ್ಣ ಕೇವಲ ದನ ಕಾಯುವ ಕಾಯಕ ಮಾಡದೆ ಅವುಗಳು ತಿನ್ನುವ ಆಹಾರದ ಪ್ರಮಾಣದ ಬಗ್ಗೆ ಇರುವ ಜ್ಞಾನವನ್ನು ವಚನದ ರೂಪದಲ್ಲಿ ಪ್ರಸ್ತಾಪಿಸಿದ್ದಾರೆ. ಈ ವಚನದಲ್ಲಿ ನಿರೂಪಿಸಿದಂತೆ ಅಂದಿನ ವೈಜ್ಞಾನಿಕ ಕಲ್ಪನೆಗಳು ಇಂದಿನ ಸಂಶೋಧನೆಗಳಿಗೆ ಸಮೀಪವಾಗಿವೆ. ಇಂದಿನ ವೈಜ್ಞಾನಿಕ ಯುಗದಲ್ಲಿ ನಾವು ಪಶುಗಳನ್ನು ನಿಸರ್ಗದಲ್ಲಿ ಮೇಯಿಸುವುದಕ್ಕಿಂತ ನಮ್ಮ ಲಾಭಕ್ಕಾಗಿ ಮತ್ತು ಜನಸಂಖ್ಯೆ ಹೆಚ್ಚಳದಿಂದ ಮಾಯವಾಗುತ್ತಿರುವ ಗುಡ್ಡಗಾಡುಗಳು, ಹುಲ್ಲುಗಾವಲುಗಳು ಮತ್ತು ಮೇಯಿಸಲು ತಗುಲುವ ವೆಚ್ಚವನ್ನು ತಡೆಯಲು ಕಟ್ಟಿ ಹಾಕಿ ಮೇಯಿಸುವುದನ್ನು ರೂಢಿಸಿಕೊಂಡಿದ್ದೇವೆ. ಕಟ್ಟಿ ಹಾಕಿ ಮೇಯಿಸುವುದಕ್ಕೆ ಪಶುಗಳು ತಿನ್ನುವ ಆಹಾರದ ಪ್ರಮಾಣ ತಿಳಿದಿರುವುದು ಅತ್ಯವಶ್ಯಕ. ಈ ಕಾರಣದಿಂದಾಗಿ ಹಲವಾರು ವರ್ಷಗಳಲ್ಲಿ ಸಂಶೋಧನೆಗಳ ಮುಖಾಂತರ ಎಲ್ಲ ರೀತಿಯ ಪಶುಗಳಿಗೆ ಅವುಗಳು ಶಾರೀರಿಕ ಸ್ಥಿತಿಗತಿಗಳು ಹಾಗೂ ಉತ್ಪಾದನೆಗೆ ಅನುಗುಣವಾಗಿ ಬೇಕಾಗುವ ಆಹಾರದ ಪ್ರಮಾಣವನ್ನು ನಿರ್ಧರಿಸಲಾಗಿದೆ. ಅಗತ್ಯಕ್ಕೆ ಅನುಗುಣವಾಗಿ ಆಹಾರ ನೀಡುವುದರಿಂದ ಆನುವಂಶಿಕ ಉತ್ಪಾದನಾ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದಲ್ಲದೆ ಆಹಾರದ ಮೇಲಿನ ವೆಚ್ಚವನ್ನು ಕಡಿಮೆಗೊಳಿಸಿ ಅಧಿಕ ಲಾಭ ಪಡೆಯಬಹುದು. ವೈಜ್ಞಾನಿಕವಾಗಿ ಪಶುಗಳಿಗೆ ಆಹಾರವನ್ನು ನೀಡಲು ಅನೇಕ ಮಾನದಂಡಗಳನ್ನು ಬಳಸುತ್ತಾರೆ. ಅವುಗಳಲ್ಲಿ ವಯಸ್ಸು, ತೂಕ, ದೈನಂದಿನ ಚಟುವಟಿಕೆ ಗಮನಿಸಲಾಗುತ್ತದೆ. ಹೆಣ್ಣು ಪಶುಗಳಿದ್ದರೆ ಅವುಗಳು ಹಾಲು ಕೊಡುತ್ತವೆಯೋ ಅಥವಾ ಗರ್ಭ ಧರಿಸಿವೆಯೋ, ಹಾಲಿನ ಪ್ರಮಾಣ, ಗರ್ಭದ ಹಂತ ಮತ್ತು ಇತ್ಯಾದಿ ಅಂಶಗಳನ್ನು ಗಮನಿಸಲಾಗುತ್ತದೆ. ಇನ್ನು ಹೋರಿ ಅಥವಾ ಎತ್ತುಗಳಿದ್ದರೆ ಅವುಗಳ ವಯಸ್ಸು, ತೂಕ ಮತ್ತು ಅವುಗಳನ್ನು ಯಾವ ಕೆಲಸಕ್ಕೆ ಉಪಯೋಗಿಸುತ್ತಿದ್ದೇವೆ ಎಂಬುದರ ಮೇಲೆ ಆಹಾರದ ಪ್ರಮಾಣ ನಿಗದಿಯಾಗುತ್ತದೆ. ಇನ್ನು ಕರುಗಳಿಗೆ ತಮ್ಮ ದೇಹದ ಬೆಳವಣಿಗೆ ಮತ್ತು ದೈನಂದಿನ ಚಟುವಟಿಕೆಗಳಿಗೆ ಅನುಗುಣವಾಗಿ ಆಹಾರ ಬೇಕು. ಇದರಿಂದ ಹಸು ಮತ್ತು ಕರುಗಳನ್ನು ಒಂದಕ್ಕೊಂದು ಹೋಲಿಸಿದಾಗ ನಮಗೆ ಅವುಗಳ ಆಹಾರ ತಿನ್ನುವ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ಪಶುಗಳು ತಿನ್ನುವ ಆಹಾರದ ಪ್ರಮಾಣವನ್ನು ವೈಜ್ಞಾನಿಕವಾಗಿ ಆಹಾರದಲ್ಲಿ ಒಣ ಪದಾರ್ಥವನ್ನು ಆಧರಿಸಿ ವ್ಯಕ್ತಪಡಿಸುತ್ತಾರೆ. ತುರುಗಾಯಿ ರಾಮಣ್ಣವರು ತಮಗೆ ಅರಿವಿಗೆ ಬಂದ ಸತ್ಯವನ್ನು ಕರುವಿಗೆ 1 ಬಾಯಿ ಎಂದು ಮತ್ತು ಎತ್ತಿಗೆ 3 ಬಾಯಿ ಎಂದು, ಹಾಗೆಯೇ ಹಸುವಿಗೆ 6 ಬಾಯಿ ಎಂದು ಅದು ಸೇವಿಸುವ ಆಹಾರ ಪ್ರಮಾಣವನ್ನು ಅಳೆದಿದ್ದಾರೆ. ಇದನ್ನು ನಾವು ವೈಜ್ಞಾನಿಕತೆಯಿಂದ ನೋಡಿದಾಗ ಕರುವಿಗೆ ಒಣ ಆಹಾರ ಪದಾರ್ಥ 1.5 ಕಿಲೋನಷ್ಟು ಬೇಕಾದರೆ ಎತ್ತಿಗೆ 6 ಕಿಲೋ ಮತ್ತು ಹಸುವಿಗೆ 10 ಕಿಲೋನಷ್ಟು ಒಣ ಆಹಾರ ಪದಾರ್ಥ ಬೇಕಾಗುತ್ತದೆ. ಆಹಾರ ಮೇಯ್ದ ಮೇಲೆ ಅವುಗಳಿಗೆ ನೀರಿನ ಅವಶ್ಯಕತೆಯ ಬಗ್ಗೆ ಮತ್ತು ಕರು ಸತ್ತ ಮೇಲೆ ಹಸುಗಳಿಗೆ ಹಸಿವಿನ ಹಂಗು ಕಡಿಮೆಯಾಗುತ್ತದೆ ಎಂದು ಪ್ರತಿಪಾದಿಸಿದ್ದಾರೆ. ವಚನಕಾರರು ಹೇಳಿದ ಆಹಾರದ ಪ್ರಮಾಣವು ಹಾಗೂ ಇಂದಿನ ವೈಜ್ಞಾನಿಕ ಆಹಾರ ಪ್ರಮಾಣವು ಹೆಚ್ಚು ಕಡಿಮೆ ಒಂದೇ ಎಂಬುದನ್ನು ಮನಗಾಣಬಹುದು. ವಚನದಲ್ಲಿನ ವೈಜ್ಞಾನಿಕತೆಯ ನಿಲುವನ್ನು ಸಂಶೋಧನೆಗಳಿಂದ ನಿಗದಿಪಡಿಸಿದ ಆಹಾರ ಪ್ರಮಾಣಕ್ಕೆ ಹೋಲಿಸಿದಾಗ ವಚನಕಾರರಾದ ತುರುಗಾಯಿ ರಾಮಣ್ಣವರು ಕೇವಲ ಕಾಯಕದಲ್ಲಿ ನಿರತನಾಗದೆ ಯಾವ ವಿಧದ ಪಶುಗಳಿಗೆ ಎಷ್ಟು ಪ್ರಮಾಣದ ಆಹಾರ ಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ. ಆಹಾರ ಮೇಯ್ದ ಮೇಲೆ ಅವುಗಳಿಗೆ ನೀರಿನ ಅವಶ್ಯಕತೆ ಬಗ್ಗೆ ಮತ್ತು ಕರು ಸತ್ತ ಮೇಲೆ ಹಸುಗಳಿಗೆ ಹಸಿವಿನ ಹಂಗು ಕಡಿಮೆ ಆಗುತ್ತೆಂದು ವಚನದಲ್ಲಿ ಪ್ರತಿಪಾದಿಸಿ ಮುಂದಿನ ಪೀಳಿಗೆಗೆ ವೈಜ್ಞಾನಿಕವಾಗಿ ಪಶುಸಂಗೋಪನೆಯನ್ನು ಮಾಡುವ ವಿಧಾನ ತಿಳಿಸಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.